ಅಂತ ಜಿ ಎಚ್ ಪಿ ಎಸ್ ಗೂಳ್ಯ ಶಾಲೆಯ ಸಹ ಶಿಕ್ಷಕಿ. ಇಲ್ಲಿಗೆ ಐದು ಕಿಲೋಮೀಟರ್ ದೂರ ಇರ್ತಕ್ಕಂಥ ನಮ್ಮ ಶಾಲೆ ಇದು. ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿರತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ನಾವು ಶಾಲೆಯಲ್ಲಿ ಬಾಯಿ ಮಾತಲ್ಲಿ ಹೇಳ್ತಾ ಇರ್ತೀವಿ, ಆದ್ರೆ ಮಕ್ಕಳ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದ್ರೆ ಮಕ್ಕಳಿಗೆ ಬಾಯಲ್ಲಿ ಹೇಳೋದ್ಕಿಂತ ಕಣ್ಣಾರ ನೋಡ್ತಕ್ಕಂಥದ್ದು ಉತ್ತಮವಾಗಿರುತ್ತೆ. ಇದು ಮಕ್ಕಳ ಕಲಿಕೆಗೆ, ಶಾಶ್ವತ ಕಲಿಕೆಗೆ ಪೂರಕವಾಗಿರುತ್ತೆ. ಯಾಕಂದ್ರೆ ಆ ಒಂದು ಮಗ್ಗಿ ಕಲಿಕೆ ಆಗಿರ್ಬೋದು ಅಥವಾ ರೈಮ್ಸ್ ಆಗಿರ್ಬೋದು, ಪದ್ಯ ಆಗಿರ್ಬೋದು, ಮಕ್ಕಳು ನೋಡಿದ್ರು ಆ ಮೆಲೋಡಿ ಪ್ರಕಾರ ಮಕ್ಕಳ ಕಲಿಕೆ ಬಹಳ ಶಾಶ್ವತವಾದಂತ ಕಲಿಕೆಗೆ ಕಾರಣ ಆಗಿರುತ್ತೆ. ಯಾಕಂದ್ರೆ ಮನೆಗೆ ಮಕ್ಕಳಲ್ಲಿ ಟಿವಿ ಮತ್ತು ಮನರಂಜನೆ, ಮೊಬೈಲ್ ಅಂತ ಕಂಡ್ರೆ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಹೋಮ್ವರ್ಕ್ ಮಾಡ್ರಿ ಅಂದ್ರೆ ಮಕ್ಕಳು ಒಂದ್ ಸ್ವಲ್ಪ ಟಿವಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ ಅಂತಾರೆ. ಇದು ಟೂ ಇನ್ ಒನ್ ಕಾರ್ಯಕ್ರಮ. ಇಲ್ಲಿ ಮನೆ ಮನರಂಜನೆ ಜೊತೆಯಲ್ಲಿ ಕಲಿಕೆ, ಹೆಚ್ಚಿನ ಕಲಿಕೆ ಆಗುತ್ತೆ. ಈ ಮನರಂಜನೆ ಮುಖಾಂತರ ಈ ಒಂದು ಕಲಿಕೆ ಮಕ್ಕಳಿಗೆ ಪೂರಕವಾದಂತ ಕಲಿಕೆ ಆಗಿರುತ್ತೆ. ಇದು ನಾವು ಜಸ್ಟ್ ಒಂದು ಪಿಕ್ನಿಕ್ ಬರೋ ತರ ಇತ್ತು. ಈ ಮಕ್ಕಳಿಗೆ ಏನೋ ಒಂಥರ ಕುತೂಹಲ. ನಮ್ಮ ಶಾಲೆ ಮಕ್ಕಳು ಸಹ ಎಲ್ಲ ಆ, ಇದು ಪಠ್ಯ ವಸ್ತುಗಳನ್ನ ತಗೊಂಬಂದು ಸಿಲಬಸ್ ಪ್ರಕಾರ ಐತೆ ಅಂತ ನೋಟ್ಬುಕ್ ಮತ್ತೆ ಎಲ್ಲ ಟೆಕ್ಸ್ಟ್ ಬುಕ್ ಅನ್ನ ತಂದಿದ್ರು. ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಕಲಿಕೆ ಆಯ್ತು ಅಂದ್ರೆ ತುಂಬಾ ಅದ್ಭುತವಾಗಿ ಕಲಿಕೆ ಆಯ್ತು. ಇಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಇಲಾಖೆ, ಶಿಕ್ಷಣ ಇಲಾಖೆ ಆಯೋಜನೆ ಮಾಡಿ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಒಂದು ಪೂರಕವಾದ ಕಲಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಿಕ್ಷಣ ಇಲಾಖೆಗೂ, ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಸರ್ ಹೆಸರೇನು?
ಅಶು ಅಂತ. ಅಶು ಅಶು.
ಅಶು ಅಶೋಕ್ ಸರ್ ಅವರಿಗೂ ಮತ್ತು ಆ ಕಲಾ ತಂಡದವರಿಗೂ ನಮ್ಮ ಅಬ್ಬಿನಹೊಳೆ ಕ್ಲಸ್ಟರ್ ಪರವಾಗಿ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಕ್ಲಸ್ಟರಿನಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಏನಿದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಈ ಕಾರ್ಯಕ್ರಮವು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಬರೀ ನಾಲ್ಕು ಗೋಡೆಯ ಮಧ್ಯೆ ಕಲಿತಕ್ಕಂಥ ಪಾಠಕ್ಕಿಂತ ವರ್ಷಿಡೀ ಕಲಿತಾ ಇರ್ತೇವೆ. ಇದರಲ್ಲಿ ವರ್ಷಕ್ಕೊಂದು ದಿನ ಈ ರೀತಿ ಒಂದು ಒಂದತ್ರ ಅಂದರೆ ಒಂದು ಕ್ಲಸ್ಟರಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ನೋಡೋದ್ರೆ ನಮ್ಮ ಮಕ್ಕಳಿಗೂ ತುಂಬ ಖುಷಿ ಆಗ್ತದೆ ಮತ್ತು ಜ್ಞಾಪಕ ಶಕ್ತಿಯು ಕೂಡ ಉಳಿತದೆ. ಈ ಮಗ್ಗಿನೇ ಆಗಲಿ, ಆಡ್ತಕ್ಕಂಥ ಒಂದು ರೀತಿ, ಅದನ್ನು ಕಲಿತಕ್ಕಂಥ ಒಂದು ರೀತಿಯನ್ನು ನೋಡಿದರೆ ನಮ್ಮ ಒಂದು ಆ, ಜ್ಞಾಪಕ ಶಕ್ತಿಯಲ್ಲಿ ತುಂಬ ಉಳಿತದೆ. ಇದನ್ನು ಎಲ್ಲರೂ ಕೂಡ ಹಾಡಿನ ರೂಪದಲ್ಲಿ ಒಳ್ಳೆಯ ಒಂದು ಒಳ್ಳೆಯದನ್ನ ಕಲಿಬೇಕು. ಮತ್ತು ಇನ್ನೊಂದು ಕೆಲವು ವಿಷಯನ ತಿಳಿಸಿದ್ರು, ಆ ಚೂರಿಯನ್ನು ಒಳಗೆ ಹಾಕೊಳ್ಳೋದು ಅದನ್ನೆಲ್ಲ ಅದನ್ನೆಲ್ಲ ದಯವಿಟ್ಟು ನಾವು ಯಾರು ಕೂಡ ಮಕ್ಕಳು ಮಾಡಕ್ ಹೋಗ್ಬಾರ್ದು. ಅದು ಟೆಕ್ನಿಕ್, ಅದರಲ್ಲಿ ಒಂದು ಟೆಕ್ನಿಕ್ ಅಳವಡಿಸಿರ್ತಾರೆ. ಅದನ್ನ ನೋಡ್ಕೊಂಡು ನಾವು ಒಳ್ಳೆಯದನ್ನ ಮಾತ್ರ ಬಳಸಬೇಕು ಅಂತ ಹೇಳ್ತೇನೆ. ಕಾರ್ಯಕ್ರಮ ತುಂಬಾ.
ನ ವತಿಯಿಂದ, ಪರ್ಯಾಯ ಶಿಕ್ಷಣ ಕೇಂದ್ರದ ವತಿಯಿಂದ ಶ್ರೀಯುತ ಅಶೋಕ್ ಸರ್ ಅವರು ಇದುವರೆಗೆ ಕಾರ್ಯಕ್ರಮವನ್ನ ತುಂಬಾ ಅದ್ಭುತವಾಗಿ ಮಕ್ಕಳಿಗೆ ಮನರಂಜನೆಯನ್ನ ನೀಡುವುದರ ಮೂಲಕ ನಡೆಸಿಕೊಟ್ಟಿದ್ದಾರೆ.
ಹಾಡುಗಳ ಮೂಲಕ ಮೊದಲನೇದಾಗಿ ಸರ್ ಅವರು ತುಂಬಾ ಚೆನ್ನಾಗಿ ಮಗ್ಗಿಗಳನ್ನ ಹಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ರು.
ಈ ಅಂಗಡಿ ಹೋದ್ರೆ ಹಂಗೆ ಯಾವ್ದನ ಅಂಗಡಿ ಮುಂದೆ ನಿಲ್ಸ್ಬಿಟ್ಟು ಒಂದು ಹೂ ಕೊಟ್ಬಿಟ್ಟು ತಂಬಾಕು ಮುಟ್ಬೇಕು ಒಂದು ಮೆಸೇಜ್ ಹಾಕಿದ್ರೆ ಒಂದು ಫೋಟೋ ಹಾಕ್ತಾರೆ.
ಅದು ತುಂಬಾ ಅದ್ಭುತವಾಗಿತ್ತು. ಪ್ರತಿಯೊಂದು ಮಗುವು ಕೂಡ ಆ, ಈ ಮನರಂಜನೆ ಜೊತೆಗೆ ಕಲಿಕೆಯನ್ನು ಕೂಡ ಸಂತಸದಲ್ಲಿ ಕಲಿತು ಅಂತ ಹೇಳ್ತೇವೆ.
ತಂಬಾಕು ಅಂಗಡಿ ಅಂಗಡಿ ಮುಂದೆ ಅಂಗಡಿಯವರಿಗೆ ತಂಬಾಕು ಮುಕ್ತ ಮಾ ತಂಬಾಕು ಮಾರಂಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರೊಂದು ಗುಲಾಬಿ ಕೊಡು ಮನೋಜ್ ಸರ್ ಒಂದು ಫೋಟೋ.
ಇದು ತುಂಬಾ ಚೆನ್ನಾಗಿತ್ತು. ಇನ್ನೂ ಹೆಚ್ಚು ಹಾಡುಗಳು ಇದ್ದಿದ್ರೆ ಇನ್ನೂ ನಾವು ಕೂಡ ಆ, ಇನ್ನೂ ಹೆಚ್ಚು ಹೊತ್ತು ಮನರಂಜನೆಯಲ್ಲಿ ಇರಬಹುದಾಗಿತ್ತು ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ.
ಮತ್ತೆ one zero nine eight double one two ದೂರ ದೂರ ಮತ್ತು ಸಲಹಾ ಪೆಟ್ಟಿಗೆ,
ಇನ್ನು ಹೆಚ್ಚು ಹಾಡುಗಳನ್ನ ಹೇಳಿದ್ರೆ ಮಕ್ಕಳು ಇನ್ನೂ ಕೂಡ ಎಂಜಾಯ್ ಮಾಡ್ತಾ ಇದ್ರು. ಈ ಒಂದು ಕಾರ್ಯಕ್ರಮ ಆ, ಕಲಿಕೆಗೆ ಪೂರಕವಾಗಿತ್ತು.
ಒಂದು ಕಲರ್ ಪ್ರಿಂಟು ಜೆರಾಕ್ಸ್ ಹತ್ತು ರೂಪಾಯಿ ಕೊಟ್ಟು ಕಲರ್ ಪ್ರಿಂಟ್ ಹಾಕೊಡ್ತಾರ, ಎ ಫೋರ್ ಸೈಜಲ್ಲಿ ಹಾಕೊಡ್ಬೇಕು.
ಈ ಹಾಡುಗಳನ್ನ ಮಕ್ಕಳು ಕೂಡ ಇನ್ನು ಮುಂದೆ ಹಾಡೋದ್ರ ಮೂಲಕ ಮಗ್ಗಿ ಕಲಿಕೆಯಲ್ಲಿ ಸಂತಸವನ್ನ ಕಾಡ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಅಶೋಕ್ ಸರ್ ಅವರಿಗೆ ಹಾಗೆಯೇ ನಮ್ಮ ಶಿಕ್ಷಣ ಇಲಾಖೆಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ನಮ್ಮ ಮಕ್ಕಳ ಕಲಿಕೆಗೆ ಪೂರಕವಾಗುವಂತಹ ಇನ್ನಷ್ಟು ಕಾರ್ಯಕ್ರಮಗಳು ಈ ರೀತಿಯಾಗಿ ಇವರಿಂದ ಮೂಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಎತ್ತರದ ಮಟ್ಟಕ್ಕೆ ಬೆಳೆಯಲಿ, ಇನ್ನೂ ಹೆಚ್ಚು ಗುಣಾತ್ಮಕವಾಗಿ ಇನ್ನೂ ಹೆಚ್ಚು ಹೆಚ್ಚು ಗೀತೆಗಳನ್ನ ಅಳವಡಿಸಿಕೊಳ್ಳೋದ್ರ ಮೂಲಕ ಕಲಿಕೆಗೆ ಇನ್ನೂ ಹೆಚ್ಚು ಪೂರಕವಾಗಲಿ ಎಂದು ಆಶಿಸ್ತಾ ಇದ್ದೇನೆ.
ಸೀರಿಯಸ್ ಐತ್ ಮ್ಯಾಟ್ರು. ನಮಗೆ ನೋಟ್ ಅವೆಲ್ಲ ನೀವು ಕೊಟ್ಟರೆ ನಮಗೆ ನೋಟಿಸ್ ಬರೋದು. ಹಾಂ, one zero nine eight double one two ಮತ್ತು ದೂರು ಮತ್ತು ಸಲಹಾ ಪೆಟ್ಟಿಗೆ ಸಲಹಾ ಸಮಿತಿ ರಚನೆ ಮಾಡಿದಕ್ಕೆ ಡೆಡ್ಲೈನ್. ಒಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಬಿಟ್ಬಿಟ್ಟಿದ್ವಿ ನಾವು. ಸಾಹೇಬ್ರು ಇವತ್ತು ನೆನ್ನೆ ಟೈಮ್ ಕೊಟ್ಟಿದ್ದಾರೆ, ಆರು ಎರಡು ಟೈಮ್ ಕೊಟ್ಟಿದ್ರೆ ಕೇಳಿದ್ದೀವಿ. ಇಲ್ಲ ನಾನೇ ನೋಟಿಸ್ ಬರೋದು, ಆ ನೋಟಿಸ್ ನಿಮಗೆ ಇದಾಗುತ್ತೆ.
ಧನ್ಯವಾದಗಳು.
D G H P S Hosalli ಸಹ ಶಿಕ್ಷಕರು. ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಇದರಲ್ಲಿ ಭಾಗವಹಿಸಿದ್ರು ಅಂದ್ರೆ ಅದು ಪರಿಣಾಮಕಾರಿಯಾಗಿ ಕಲಿಕೆ ಆಗಿದೆ ಅಂತ ಭಾವಿಸ್ಬೋದು. ಯಾಕಂದ್ರೆ ಇದು ಸಂಗೀತದ ಮೂಲಕ ಒಂದು ಶಾಶ್ವತ ಕಲಿಕೆಗೆ ಒಂದು ಪೂರಕವಾದ ಒಂದು ಕಾರ್ಯಕ್ರಮ ಆಗಿತ್ತು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಪಠ್ಯಕ್ಕೆ ಸಂಬಂಧಪಟ್ಟಂತ ಇನ್ನೂ ಹೆಚ್ಚು ಚಟುವಟಿಕೆಗಳನ್ನು ಅಳವಡಿಸಿಕೊಂಡ್ರೆ ಒಂದು ಸಂಪೂರ್ಣ ಒಂದು ಕಲಿಕೆ ಪೂರಕ ಆಗುತ್ತಂತ ನಾನಾದ್ರೂ ಭಾವಿಸ್ತಾ ಆ ಕಾರ್ಯಕ್ರಮದ ಒಂದು ಅದ್ಭುತ ಯಶಸ್ವಿಗೆ ಕಾರಣ ಕಾರಣೀಭೂತರಾದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪ- ಅರ್ಪಿಸ್ತಾ ಇದ್ದೀನಿ. Thanks.
ಅಬ್ಬಿನಹೊಳೆ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ ಮೊದಲನಾಗಿ ನಾನು ನಿಮಗೆ ಹಾರ್ಟ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಬಹಳ ಕಷ್ಟಪಟ್ಟು ಇವತ್ತಿನ ಪರಿಸ್ಥಿತಿ ನಮಗೂ ನಿಮಗೆಲ್ಲ ಗೊತ್ತಿದೆ. ಅಂಥದ್ರಲ್ಲೂ ಕೂಡ ಮಕ್ಕಳಿಗೆ ಎಲ್ಲ ವಾಹನಗಳನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಮೊದಲನೇದಾಗಿ ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಏನು ಇವತ್ತು ಲೋಕ ವಿದ್ಯಾರ್ಥಿ ಗ್ರೂಪ್ನಿಂದ ಇವತ್ತು ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಖಂಡಿತ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಚಟುವಟಿಕೆ ಮುಖಾಂತರ, ಯಾಕೆಂದ್ರೆ ನಾವಿವತ್ತು ಪುಸ್ತಕವನ್ನು ಪಠ್ಯ ಪುಸ್ತಕವನ್ನೇ ಇಟ್ಕೊಂಡು ಬಹಳ ಬೋಧನೆ ಮಾಡೋದು ಬೇರೆ, ಆದ್ರೆ ಅವುಗಳನ್ನ ಚಟುವಟಿಕೆ ಮೂಲಕ ಅಭಿನಯದ ಮೂಲಕ ಮಕ್ಕಳಿಗೆ ಬೋಧನೆಯನ್ನು ಮಾಡಿದಾಗ ಎಷ್ಟು ಪರಿಣಾಮಕಾರಿ ಆಗುತ್ತೆ ಅನ್ನೋದನ್ನ ಇವತ್ತು ಖಂಡಿತ ಅವರು ಎಲ್ಲ ಸಾಧ್ಯವಾದಷ್ಟು ಅವರ ಇರುವಂತಹ ಸಮಯದಲ್ಲಿ ಖಂಡಿತ ಅತ್ಯುತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಈ ಚಟುವಟಿಕೆಗಳ ಜೊತೆ ಇನ್ನೂ ಉತ್ತಮವಾದ ಚಟುವಟಿಕೆಗಳನ್ನು ಚಟುವಟಿಕೆಗಳನ್ನು ಜೋಡಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಯ್ತು ಅನ್ಸುತ್ತೆ, ಇನ್ನೂ ಒಂದು ಗಂಟೆ ಅವಧಿನಲ್ಲಿ ಜೋಡಿಸ್ಕೊಂಡ್ರೆ, ಅಳವಡಿಸ್ಕೊಂಡ್ರೆ ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾದಂತ ಕಾರ್ಯಕ್ರಮ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ನಮ್ಮ ಕ್ಲಸ್ಟರ್ಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಎಲ್ಲ ಅಬ್ಬಿನಹೊಳೆ ಕ್ಲಸ್ಟರ್ಗಳ ಎಲ್ಲ ಶಿಕ್ಷಕರುಗಳ ಪರವಾಗಿ ಮತ್ತು ಭಾಗವಹಿಸತಕ್ಕಂಥ ಎಲ್ಲ ಮಕ್ಕಳ ಪರವಾಗಿ ನಿಮಗೆ ವೈಯಕ್ತಿಕವಾಗಿ ಮತ್ತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you.